Bhargavi L L B ಆಗಿ ಕಲರ್ಸ್ ವಾಹಿನಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ ಸೋಮವಾರದಿಂದ. ಎಷ್ಟು ಖುಷಿ ಇದೆ, ನಿಮ್ಮ ಪಾತ್ರ ಹೇಗಿರುತ್ತೆ, ಯಾವ ರೀತಿ ವಿಭಿನ್ನವಾಗಿ ನಮ್ಮನ್ನ ರಂಜಿಸ್ತೀರಾ?
ಯಾ, ಸೋಮವಾರದಿಂದ ಈ ಒಂದು ಸೀರಿಯಲ್ ಬರ್ತಾ ಇದೆ. ಎಂಟುವರೆಗೆ ಬರ್ತಿದೆ ಕಲರ್ಸ್ ಕನ್ನಡದಲ್ಲಿ. ತುಂಬಾ ಖುಷಿ ಇದೆ bhargavi llb ಸೀರಿಯಲನ್ನು ಮಾಡ್ತಾ ಇರೋದು. ತುಂಬ ಸ್ಟ್ರಾಂಗ್ ಲೇಡಿ ಈ ಒಂದು ಪಾತ್ರವನ್ನು ಮಾಡ್ ಅಂದರೆ ಈ ಒಂದು ಪಾತ್ರ ತುಂಬ ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ಈ bhargavi llb ಏನು ನನಗೆ ಸ್ಟಾರ್ಟಿಂಗಲ್ಲಿ ಬಂದಾಗ ನಾನು ಇದನ್ನು ಮಾಡ್ತೀನಾ ಅಂತ ಹೇಳಿ ನನಗೆ ಸ್ವಲ್ಪ ಡೌಟ್ ಇತ್ತು. ಏಕೆಂದರೆ ಇಲ್ಲಿವರೆಗೂ ಮಾಡ್ಕೊಂಡು ಬಂದಂಥ ಎಲ್ಲ ಕ್ಯಾರೆಕ್ಟರ್ಸು ತುಂಬ ಸಾಫ್ಟ್, ತುಂಬ ಇನ್ನಸೆಂಟ್ ಆ ಥರನೇ ಮಾಡ್ಕೊಂಡು ಬಂದಿದ್ದು. ಈ ಒಂದು ಪ್ರಾಜೆಕ್ಟ್ ಬಂದಾಗ ಓಕೆ ಮಾಡ್ಬೋದಾ, ಇದರಲ್ಲಿ ಫೈಟ್ ಸೀನ್ಸ್ ಎಲ್ಲ ಇರುತ್ತೆ ಆ್ಯಂಡ್ ತುಂಬ ಇದ್ರ ಮೇಲೆ ಅಂದರೆ ನಾನು ಇಲ್ಲಿವರೆಗೂ ಮಾಡಿದಂಥ ಏನಿದೆ ಇದಕ್ಕೆ ಆಪೋಸಿಟ್ ಅಲ್ವಾ, ಸೊ ಇದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡಬೇಕಾಗುತ್ತೆ ಅಂತ ಎಲ್ಲ ಏನು ಬಂತು, ನಾನು ಸ್ವಲ್ಪ ಭಯ ಪಟ್ಟಿದ್ದೆ. ಬಟ್ ಸ್ವಪ್ನ ಕೃಷ್ಣ ಮ್ಯಾಮ್ ನನಗೆ ಹೆಲ್ಪ್ ಮಾಡಿದ್ರು. ಇದು ಯಾವ್ಯಾವ ಅಂದರೆ ಕೆಲವೊಂದು ಆ್ಯಕ್ಟ್ರೆಸ್ಗಳನ್ನು ನನಗೆ ತೋರಿಸಿದ್ರು, ಈ ಥರ ಬರಬೇಕು, ಬಾಡಿ ಲ್ಯಾಂಗ್ವೇಜಸ್ಸು ಈ ಥರ ಮಾಡಬೇಕು ನೀವು ಅಂತ ಹೇಳಿ ತುಂಬ ಹೆಲ್ಪ್ ಮಾಡಿದ್ರು ಆ ವಿಷ್ ವಿಷಯದಲ್ಲಿ. ಸೊ ಆದ್ದರಿಂದ ನಾನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀನಿ. ಅಂದರೆ not up to the point, because ಇನ್ ಇನ್ನೂ ಆ ಒಂದು ಕ್ಯಾರೆಕ್ಟರ್ಗೆ ಇನ್ನೂ ಬ ಒಗ್ಗೂಡಿಸ್ಕೊಳ್ತಾ ಇದ್ದೀನಲ್ಲ, ಸೊ ಅದಿನ್ನೂ ಬರ್ತಾ ಇದೆ ಅಂತ ಅಂದ್ಕೊಳ್ತೀನಿ. Not up to the point, ಅವರ ಏನು ಎಕ್ಸ್ಪೆಕ್ಟೇಷನ್ ಇದೆ ಅಲ್ಲಿವರೆಗೂ ಹೋಗಿಲ್ಲ, ಇನ್ನು ಒಂದು ಏಯ್ಟಿ ಪರ್ಸೆಂಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ತೀನಿ.
ಓಕೆ, ಹತ್ತಕ್ಕೂ ಹೆಚ್ಚು ಸೀರಿಯಲ್ ಇದು ಯಾವ ಥರ ನಿಮಗೆ ಸ್ಪೆಷಲ್ ಅನ್ಸುತ್ತೆ ಈ ಪಾ ಈ
ಆಬ್ವಿಯಸ್ಲಿ ತುಂಬಾ ಸ್ಪೆಷಲ್ ಅನಿಸುತ್ತೆ, ಯಾಕೆಂದರೆ ಇಲ್ಲಿವರೆಗೂ ಮಾಡಿದಂಥ ಕ್ಯಾರೆಕ್ಟರ್ಸ್ಗಳು ಎಲ್ಲ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಾಡಿದ್ದು. ಇದು ಒಂದು ಲೀಡ್ ಕ್ಯಾರೆಕ್ಟರ್ ಅಂತ ಬಂದಾಗ ಆಬ್ವಿಯಸ್ಲಿ ಇದೊಂದು ತುಂಬ ಸ್ಪೆಷಲ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ನನಗೆ ಈ ಭಾರ್ಗವಿ ಅಂತ ಏನು ಹೆಸರಿದೆ ಅದೇ ಒಂಥರ ಖುಷಿಯನ್ನು ಕೊಡುತ್ತೆ. ಏಕೆಂದರೆ ನಮ್ಮ ಅಕ್ಕ ಒಬ್ಬರು ಇದ್ದರು ಭಾರ್ಗವಿ ಅಂತ. She was also she was very strong. ಈ ಒಂದು ಪಾತ್ರ ಮಾಡಬೇಕಾದ್ರೆಲ್ಲ I I feel like okay, ನಾನು ಅವಳದೇ ಪಾತ್ರ ಮಾಡ್ತಿದ್ದೀನಾ ಅನ್ನೋ ಥರ ನನಗೆ ಫೀಲ್ ಆಗುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.